ಕರ್ನಾಟಕದ ಸಮಸ್ತ ಜನತೆಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು.
ವಿಜಯ ಸಂಕಲ್ಪ ಯಾತ್ರೆಯ ಮೂಲಕ ನಿನ್ನೆ ಕೋಟಿನಾಡಿಗೆ ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿರುವಂತಹ ರಾಜ್ಯದ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಗೆ ಕಲ್ಲಿನ ಜನತೆ ಬೊಮ್ಮಾಯಿ ಬೊಮ್ಮಾಯಿ ಎಂದು ಕೂಗಿನ ಕಹಳೆಯನ್ನೇ ಮೊಳಗಿಸಿದ್ದಾರೆ. ಜಿಲ್ಲೆಯ ಹೊಳಲ್ಕೆರೆ ಮಾರ್ಗವಾಗಿ ಹೊಸದುರ್ಗಕ್ಕೆ ತಲುಪಿದ ವಿಜಯ ಸಂಕಲ್ಪ ಯಾತ್ರೆಯನ್ನ ತಾಲೂಕಿನ ಪಕ್ಷದ ಮುಖಂಡರು, ಸಾರ್ವಜನಿಕರು ಕೇಸರಿಮಯವಾದ ವಾತಾವರಣವನ್ನ ಸೃಷ್ಟಿ ಮಾಡುವ ಮೂಲಕ ಬರಮಾಡಿಕೊಂಡಿದ್ದಾರೆ. ಪಟ್ಟಣದ ಟಿಬಿ ಸರ್ಕಲ್ ವೃತ್ತದಿಂದ ತೆರೆದ ವಾಹನದಲ್ಲಿ ಬೃಹತ್ ರೋಡ್ ಶೋ ಮೂಲಕ ತಾಲೂಕಿಗೆ ಆಗಮಿಸಿದಂತಹ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಗೆ ತಾಲೂಕಿನ ಜನತೆ ಹೂ ಮಳೆಗೈದು ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ದಾರೆ. ಈ ವೇಳೆ ಬೊಮ್ಮಾಯಿ ಬೊಮ್ಮಾಯಿ ಅನ್ನೋ ಘೋಷಣೆಗಳು ಕೇಳಿ ಬರ್ತಾ ಇತ್ತು. ಜೊತೆಗೆ ತಾಲೂಕಿನ ಅಭಿಮಾನಿಗಳ ಬಣಗಳು ಕೂಡ ಅಲ್ಲಲ್ಲಿ ಗೂಳಿ ಗೂಳಿ ಅಂತ ಕೂಗಿದ್ರೆ, ಮತ್ತೊಂದು ಕಡೆ ಲಿಂಗಮೂರ್ತಿ ಬಣದ ಅಭಿಮಾನಿಗಳು ಅಭಿಮಾನದ ಕೇಕೆಗಳು ಕೂಡ ಕೇಳಿ ಬರ್ತಾ ಇತ್ತು. ಇದ್ರ ಮಧ್ಯೆ ಬೆಂಬಲಿಗರ ಪೈಪೋಟಿ ತಾರಕಕ್ಕೇರೋ ಸೂಚನೆಗಳನ್ನ ಕಂಡಂತಹ ಮುಖ್ಯಮಂತ್ರಿಗಳು 5ರಿಂದ 8 ನಿಮಿಷಗಳೊಳಗೆ ತಮ್ಮ ಭಾಷಣಕ್ಕೆ ಫುಲ್ ಸ್ಟಾಪ್ ಇಡುವಂತಹ ಕೆಲಸಕ್ಕೆ ಮುಂದಾದ್ರ ಅನ್ನೋ ಮಾತುಗಳೀಗ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇವೆ.
ಭದ್ರಾ ಯೋಜನೆಯನ್ನ ಸಮಗ್ರವಾಗಿ ಅನುಷ್ಠಾನ ಮಾಡಿ ಈ ಭಾಗದ ಜನರಿಗೆ, ರೈತರಿಗೆ, ಕೆರೆಗಳಿಗೆ ನೀರು ಕೊಡುವಂತಹ ವ್ಯವಸ್ಥೆಯಲ್ಲಿ ಅತ್ಯಂತ ಶಕ್ತಿಯುತವಾಗಿ ದುಡಿದಿದ್ದು ನಮ್ಮ ಗೂಳಿಹಟ್ಟಿ ಶೇಖರ್ ಅವರ. ಅವರ ನಿರಂತರವಾಗಿರುವಂತಹ ಪರಿಶ್ರಮದಿಂದ ಇವತ್ತು ಸುಮಾರು 60 ಕಿಲೋಮೀಟರ್ಗಿಂತ ಹೆಚ್ಚು ಅಪ್ಪರ್ ಭದ್ರಾ ನಾಲೆ ಈ ಕ್ಷೇತ್ರದಲ್ಲಿ ಹರಿದು ಹೋಗ್ತೇವೆ. ಅದರ ಸುತ್ತಲಿರುವಂತಹ ಎಲ್ಲ ಕೆರೆಗಳಿಗೆ ಮೈಕ್ರೋ ಇರಿಗೇಷನ್ ಅನ್ನ ಇವತ್ತು ನಾವು ಮಾಡ್ತಿರುವಂತಹದ್ದು ಮತ್ತು ಕೆರೆಗಳಿಗೆ ನೀರನ್ನ ತುಂಬಿಸ್ತಾ ಇರುವಂತಹದ್ದು ಅದು ಭಾರತೀಯ ಜನತಾ ಪಕ್ಷದ ಒಂದು ದೊಡ್ಡ ಉಡುಗೊರೆ ಹೊಸದುರ್ಗ ತಾಲೂಕಿಗೆ ಅನ್ನುವಂಥ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಹೊಳಲ್ಕೆರೆ ತಾಲೂಕಿನ ಗಂಗಸಮುದ್ರ ಗ್ರಾಮಸ್ಥರು ತಮ್ಮೂರಿನ 4-5 ದೇವರ ಮೂರ್ತಿಗಳನ್ನ ಹೊಸದುರ್ಗ ತಾಲೂಕಿನ ದಶರಥ ರಾಮೇಶ್ವರ ಸ್ವಾಮಿ ಪುಣ್ಯಕ್ಷೇತ್ರದ ಹೊಳಪೂಜೆಗೆ ಕರೆದುಕೊಂಡು ಹೋಗಿ ವಾಪಸ್ ತಮ್ಮೂರಿಗೆ ನಗರದ ಮಾರ್ಗವಾಗಿ ಹೊರಟಿದ್ರು. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರ ರೋಡ್ ಶೋ ಮೆರವಣಿಗೆಯ ಬಂದೋಬಸ್ತ್ನಲ್ಲಿದ್ದ ಪೊಲೀಸರು ದೇವರ ಮೂರ್ತಿ ಹೊತ್ತುಕೊಂಡು ಹೋಗ್ತಿದ್ದವರನ್ನ ತಡೆದು ರೋಡ್ ಶೋ ಬರುತ್ತಿದೆ, ಪಕ್ಕಕ್ಕೆ ನಿಲ್ಲುವಂತೆ ಸೂಚಿಸಿದ್ದಾರೆ. ಆಗ ದೇವರ ಭಕ್ತರು ಹಾಗೂ ಪೊಲೀಸರ ನಡುವೆ ಮಾತಿನ ಚಕಮಕಿ ಕೂಡ ಇದೇ ಸಂದರ್ಭದಲ್ಲಿ ನಡೆದಿದೆ.
ಒಟ್ಟಾರೆ ಈ ಒಂದು ಸಮಾವೇಶ ಪಕ್ಷದ ಸಾಧನೆಗಳ ಬಗ್ಗೆ ಸಾರ್ವಜನಿಕರಿಗೆ ತಿಳಿಸುವಂತಾಗಿತ್ತ ಅಥವಾ ತಾಲೂಕಿನ ಬಿಜೆಪಿ ಟಿಕೆಟ್ ಆಕಾಂಕ್ಷಿಗಳ ಶಕ್ತಿ ಪ್ರದರ್ಶನಕ್ಕೆ ಮತ್ತೊಂದು ವೇದಿಕೆಯಾಗಿತ್ತ? ಸಿಎಂ ತಮ್ಮ ರ್ಯಾಲಿಯನ್ನ ತಾಲೂಕಿನಲ್ಲಿ 5ರಿಂದ 8 ನಿಮಿಷಗಳ ಒಳಗೆ ಭಾಷಣವನ್ನ ಮೊಟಕುಗೊಳಿಸಿದ್ದಾದ್ರೂ ಯಾಕೆ? ಸಿಎಂ ಭಾಷಣದಲ್ಲಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನಿಗೆ ಜೈಕಾರ ಹಾಕೋ ಸಮಯದಲ್ಲಿ ಗೂಳಿ ಗೂಳಿ ಅನ್ನೋ ಕೂಗು ಸಿಎಂಗೇನಾದ್ರೂ ಮುಜುಗರ ತಂತ ಅಥವಾ ಗೂಳಿ ಬಣಕ್ಕೆ ಟಕ್ಕರ್ ಕೊಡಲು ಲಿಂಗಮೂರ್ತಿ ಬೆಂಬಲಿಗರು ಲಿಂಗಮೂರ್ತಿಯನ್ನ ಹೊತ್ತು ಮೆರೆಸುವ ಮೂಲಕ ಟಿಕೆಟ್ ಕೇಳಿದ್ರ? ಅದಲ್ಲದೆ ಸಿಎಂ ಮುಂದೆ ಟಿಕೆಟ್ ಆಕಾಂಕ್ಷಿಗಳ ಬಣಗಳು ಬೆಂಬಲಿಗರನ್ನ ಟಿಕೆಟ್ ಕೊಟ್ಟು ನೋಡಿ, ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸುವಂತ ಹೊಣೆ ನಮ್ಗಳದ್ದು ಅನ್ನೋ ನಿಟ್ಟಿನಲ್ಲಿ ಜೈಕಾರ ಹಾಕೋ ಮೂಲಕ ಗೊಂದಲ ಸೃಷ್ಟಿಸಿದ್ರ. ಅಂತೂ 30 ನಿಮಿಷಗಳ ಕಾಲಾವಧಿಯಲ್ಲಿ ಅಕ್ಷರಶಃ ಹೊಸದುರ್ಗ ಕ್ಷೇತ್ರ ಚುನಾವಣೆಯ ರಣರಂಗವೇ ಆಗಿ ಭಾಸವಾಗಿದ್ದಂತೂ ನಿಜ ಅಂತಾರೆ ಈ ತಾಲೂಕಿನ ಜನತೆ. ಕ್ಯಾಮರಾಮ್ಯಾನ್ ಲೋಕೇಶ್ ಜೊತೆ ಕಾವೇರಿ, NEWSTIMES ಸುದ್ದಿವಾಹಿನಿ.